Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ನಮ್ಮ ಮಲ್ಲವ್ವ ಪೂಜಾರಿ ಅನ್ನೋರು ಮೇಡಮ್ ಅವರು ಕಮೆಂಟ್ ಮಾಡಿದ್ರಿ, ಫೋನ್ ಮಾಡಿದ್ರಿ. ನಮ್ಮ ಮೊಮ್ಮಕ್ಕಳದು ಇವತ್ತು ಬರ್ತಡೇ ಐತ್ರಿಪ್ಪ ಮೊಮ್ಮಗಂದ ಅಂತ ಅಂದ. ಅವನ ಹೆಸರು ರಿಷಿ ರೀ. ಮತ್ತು ಅವನ ಕಡೆ ಅವನಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ನು ನೂರು ಕಾಲ ಚೆನ್ನಾಗಿರಲಿ ಅಂತ ಅಂದು ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ರಿಷಿ ಮತ್ತು ರಿಯಾ ಅಂತ ಅಂದು ಅವರಿಬ್ಬರು ಅಕ್ಕ ತಮ್ಮ ರೀ. ಅವರಿಬ್ಬರು ಆರಾಮಿಂದ ಇರಲಿ ಅಂತ ದೇವರಲ್ಲಿ ಬೇಡ್ಕೊತೀವಿ ರೀ. ನಮ್ಮದು ರೂಟೀನ್ ಸ್ಟಾರ್ಟ್ ಆತ್ರಿ ಇವಾಗ. ಆರಿಫ ಬಾಂಡೆ ತೊಗೊಂಬಂದ್ಲ ಅಂದ್ರೆ ನಮ್ದು ಕೆಲಸ ಶುರು ಆದಂಗೆ ರೀ. ಎಲ್ಲ ತಕೊಂಡ್ ತೊಗೊಂಬಂದಿಲ್ವ ಅಲ್ಲಿ ಒಳಗಿನವೆಲ್ಲ ಅವನ್ನ? ಹಾಂ, ಏನಿಟ್ಟೆ ಇನ್ನ ಏನರ ತಕೊಂಬಂದಿಯಾ? ನಮ್ದು ಏನ್ರಿ ಅಡಿಗೆ ಹಂಗೆ ಉಳ್ದ್ಬಿಟ್ಟೈತ್ರಿ. ಏಟ್ ಮಾಡಿದ್ರೆ ಉಳ್ದ ಬಿಟ್ಟೈತ್ರಿ ಅಡಿಗೆ ರೀ. ಅದು ಮತ್ತೆ ಬೆಳಿಗ್ಗೆ ಮಾಡ್ಬೇಕಂದ್ರೆ ಅಮ್ಮ ಅದು ಆಗ ಮಟ್ಟ ಮಾಡಕ್ಕೆ ಹೋಗ್ಬ್ಯಾಡ್ರಿ ಅಂದ್ಬಿಡ್ತಾರೆ. ಹಾಗಾಗಿ ನಾನು ಸುಮ್ಮನಾಗೀನಿ ರೀ. ನಿನ್ನೆ ಚಿಕನ್ ಪಲ್ಯ ಮಾಡಿದ್ವಲ್ರಿ ನೋಡ್ರಿ, ಅರ್ಧ ಕೆ ಜಿ ತೊಗೊಂಬಂದೈತ್ರಿ ನೋಡ್ರಿ ಚಿಕನ್. ಸ್ವಲ್ಪನೂ ಹೋಗಿಲ್ರಿ, ಒಂದಿಷ್ಟ ಹೋಗೈತ್ರಿ, ಹಂಗೈತೆ ಅದು. ಆಮೇಲೆ ಕಡೆ ಅನ್ನ ಐತ್ರಿ, ಅದು ಏನೈತೆ ನೋಡಿ ಬಿಸಿ ಮಾಡ್ತೀನಿ ತಡ್ರಿ ಇದನ್ನು.
ಇಲ್ಲಿ ನೋಡ್ರಿ, ಇವಾಗ ನಾನು ರೊಟ್ಟಿ ಒಗ್ಗರಣೆ ಕೊಡತ್ತಿದ್ದೆ. ಯಾಕಂತಂದ್ರೆ ರೊಟ್ಟಿ ಮಾಡಬೇಡ ಅಂದಾರಿಪ್ಪ ಅಜ್ಜಿ, ಒಂದು ನಾಲ್ಕೈದು ದಿನ ಬೇಡ, ರೊಟ್ಟಿ ಒಗ್ಗರಣೆ ಕೊಟ್ಟು ಕೊಟ್ಟು ತಿನ್ರಿ ಅಂತಾರೆ. ಅದಕ್ಕೆ ನಾಷ್ಟಾನು ಏನು ಮಾಡಿದ್ದಿಲ್ಲ ರೀ, ಅದಕ್ಕೆ ಡೈರೆಕ್ಟ್ ಊಟಾನ ಮಾಡಿದ್ರೆ ಆತಂದು ರೊಟ್ಟಿ ಒಗ್ಗರಣೆ ಕೊಡತ್ತೀನಿ. ಮಮ್ಮಿ ಇಲ್ಲಿ ಮೆಂತ್ಯ ಪಲ್ಯ ಸೋಸಾತಾರ, ಮೆಂತ್ಯ ಸೋಸಾತಾರ.
ಇದನ್ನ ಸ್ವಲ್ಪ ಒಗ್ಗರಣೆ ಕೊಟ್ಟು ಬಂದಿಂತಲ್ವ, ಸೋಸ್ಕೊಡ್ತೀನಿ ನಾನು.
ಹ್ಞೂ.
ಅಮ್ಮ ವರ್ಷಿತಾ ಅಂಥೇಳಂದ್ರಿ ಇಂಜಿನಿಯರಿಂಗ್ ಪರೀಕ್ಷೆ ಬರೆಯೋದಂತ್ರಿ.
ಹ್ಞೂ ಹ್ಞೂ
ಅವ್ರು ಪಾಸ್ ಆಗಲಿ ಅಂಥೇಳಂದು ಉಡಿ ಕಟ್ರಿ ಅಂತ ಹೇಳ್ಯಾರಮ್ಮ ಅವ್ರು.
ಹ್ಞೂ ವರ್ಷಿತಾ ಮೇಡಮ ಇಂಜಿನಿಯರಿಂಗ್ ಕಲಿಯಾಕತ್ತಾಗಂತವ, ಅವ್ರು ಫಸ್ಟ್ ಕ್ಲಾಸ್ ಪಾಸ್ ಆಗಲಿ, ಅವ್ರಿಗೆ ಚಲೋ ಮಾರ್ಕಸ್ ತಗೊಳ್ಳಿ, ಅವ್ರಿಗೆ ಮತ್ತೆ ಮುಂದೆ ಜಾಬ್ ಸಿಗಲಿ ಚಲೋ, ಅವರೆಲ್ಲ ಮನ್ಯಾಗ ಆರಾಮದಿದ್ದ ಇರಲಿ, ಆರೋಗ್ಯದಿದ್ದಾಗಲಿ, ಅವ್ರಿಗೆ ದೇವ್ರ ಸುಖ ಸಂತೋಷ ಕೊಡಲಿ, ಬಿ ಫಾತಿಮಾ ಸಿದ್ದಪ್ಪಜ್ಜ ಅಂಥೇಳಿ ನಾನು ಉಡಿ ಕಟ್ಟಾಕತ್ತೇನೆ.
ಹ್ಞೂ ರೀ. ಹಾಂ ರೀ. ಹ್ಞೂ ರೀ. ಹ್ಞೂ
ಅವ್ರು ಫಸ್ಟ್ ಕ್ಲಾಸ್ ಪಾಸ್ ಹಾಕಾಗ ಏನು ಚಿಂತೆ ಮಾಡಬೇಡನ್ನು. ಆದ ಕೂಡ್ಲಿಗೆ ಅವ್ರ ಬೇಡಿಕೆ ಏನು ಬೇಡಿಕೆ ಅಂದಿರ್ತಾಗ ಬಂದು ಸಿದ್ದಪ್ಪಜ್ಜಗ ಬಿ ಫಾತಿಮಾಗ ಹರಕೆ ಮುಟ್ಟಿಸಿ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಫಸ್ಟ್ ಕ್ಲಾಸ್ ಪಾಕಾಗ ಹಾಕಾಗ ಪಾಸ್ ಹಾಕಾಗ ದೇವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಮತ್ತು ಪಂಜಾಬ್ಲಿದ್ದ ಒಬ್ರು ಫೋನ್ ಹಚ್ಚಿದ್ರಲ್ರಿ.
ಹಾಂ, ಪಂಜಾಬ್ ಹಾಂ ಫೋನ್ ಹಚ್ಚಿದ್ರು. ಪಂಜಾಬ್ದಿದ್ದ ಹತ್ತು ವರ್ಷ ಆಗಿತ್ತಂತ ಮದುವೆ ಆಗಿ.
ಹಾಂ, ಮೊನ್ನೆ ಡಿಸೆಂಬರ್ ಒಳಗೆ ಕಟ್ಟಿದ್ದೀವಿ ರೀ ಅವ್ರ ಗುಡಿ ರೀ.
ಹಾಂ, ಡಿಸೆಂಬರ್ನ್ಯಾಗ ಗುಡಿ ಕಟ್ಟಿದ್ವಿ ಅಂತ ಅದನ್ನ ನೆನಪಿಟ್ಟಾಗ ನೋಡೋರು.
ಹ್ಞೂ
ನಾವು ಕಟ್ಟಿದ್ದು ನಮ್ಗೆ ನೆನಪಿರಂಗಿಲ್ವ, ಅವ್ರು ನೆನಪಿಟ್ಟಿರ್ತಾಗ. ಈಗ ಹತ್ತು ವರ್ಷ ಆಗಿತ್ತಂತ ಮದುವೆ ಆಗಿ, ಎರಡು ತಿಂಗಳು ಹೊಟ್ಟಿಲಿ ಅದಾಗಂತ. ಆರೋಗ್ಯದಿದ್ದ ಇರಲಿ, ಆರಾಮದಿದ್ದ ಇರಲಿ ಅಂತ ಹೇಳ್ಯಾಗ. ನಾವು ಇದಕ್ಕೆ ಬೇಡಿಕೆಗೆ ದೇವ್ರಿಗೆ ಅಂತ ಹೇಳ್ಯಾಗ, ಯವ್ವ ಅವ್ರಿಗೆ ಆರಾಮದಿದ್ದ ಇರಲಿ, ಆರೋಗ್ಯದಿದ್ದ ಇರಲಿ, ಅವ್ರಿಗೆ ಸುಖ ಸಂತೋಷ ಕೊಡಲಿ, ಹೆಣ್ಮಗಳಾಗಲಿ ಗಂಡು ಮಗ ಆಗಲಿ, ಒಂದು ಕೊಟ್ಟಂದ್ರೆ ಆರಾಮದಿದ್ದ ಬಾಣೆತನ ಆಕತಿ, ಚಿಂತೆ ಮಾಡಬೇಡನ್ನು. ಬಂದು ಸಿದ್ದಪ್ಪಜ್ಜಗ ಬಿ ಫಾತ್ಮಾರ್ಗೆ ಹರಕೆ ಮುಟ್ಟಿಸಿ ಹೋಗ್ಲಿ ಅವಾಗ ಎತ್ತಿಗೆ ಮಂದು.
ಹ್ಞೂ ಹ್ಞೂ ಹ್ಞೂ
ಆವ ಆರಾಮದಿದ್ದ ಬಾಣೆತನ ಆಕತಿ. ಈಗ ಎರಡು ತಿಂಗಳಂತ ಆರಾಮದಿದ್ದ ಆಕತಿ, ಏನು ಚಿಂತೆ ಮಾಡಬೇಡನ್ನು. ಆ ದೇವ್ರ ಮ್ಯಾಗ ಭರೋಸಾ ಇಡು ಅನ್ನೋ, ಮಂದಿಯವ್ರ ಮ್ಯಾಗ, ಬಿ ಫಾತ್ಮನ ಮ್ಯಾಗ, ಸಿದ್ದಪ್ಪಜ್ಜನ ಮ್ಯಾಗ ಆರಾಮದಿದ್ದ ಬಾಣೆತನ ಆಕತಿ. ಬಂದು ಅವ್ರ ಹರಕೆ ಮುಟ್ಟಿಸಿ ಹೋಗ್ಲಿ.
ಹ್ಞೂ ಈಗ ಟೈಮ್ ಆಗಲಿ ಎರಡು ಹದಿನೈದು ರಾತ್ರಿ ಊಟ ಇವಾಗ ನಮ್ದು. ಎಲ್ಲ ಅಡುಗೆ ಮಾಡಿಟ್ಟು ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ರು ಆರಿಫ ನಾನು. ಅಂದ್ರೆ ಅವು ಬ್ಲೌಸು ಉಕ್ಕವು ಹಚ್ಚವಿದ್ದು ರೀ, ಅವನ್ನೆಲ್ಲ ಮಾಡ್ಕೊಂತೀವಿ. ಮತ್ತಾಗಿ ಒಂದು ಸ್ವಲ್ಪ ಬ್ಲೌಸ್ ಹಿಡೇವಿದ್ವು, ಹಿಡದ್ಲು ಎಲ್ಲ ಮುಗಿಸ್ಕೊಂಡು ಯಾವಾಗ ಕೈ ಕಾಲು ಗದ ಗದ ನಡ್ಕತ್ತು ಅವಾಗ ಊಟ ಮಾಡಕ್ಕೆ ಎದ್ದೀವಿ ನಾವು ಈಗ. ಉಣ್ಣನ್ ಬಾರ್ವಾ ಅಂತ ಹೇಳಂದು.
ಟೈಮ್ ಎಷ್ಟಾತ್ ನೋಡು.
ಹ್ಞೂ ಎಷ್ಟಾಗೈತ್ವ ಇವ. ಈಗ ರೊಟ್ಟಿ ಒಗ್ಗರಣೆ ಹಾಕ್ಯಾಡ್ರಿ, ಊಟ ಮಾಡನ್ರಿ. ಆರಿಫ ಬ್ಯಾಗ್ ಹಾಕೊಂಡು ಮತ್ತೇನು ಹುಡುಕಾಕತ್ತಿ ಅಲ್ಲಿ?
ಹಾಂ, ಇನ್ನೊಂದೆರಡು ಸಾಮಾನು ಹುಡುಕಾತದ.
ಯಾಕೆ ಇಟ್ಕೊಳಕ?
ಹ್ಞೂ,
ಎಲ್ಲಿ ಹೋಗಕತ್ತೀರಿ?
ನಾವು ಬೆಂಗಳೂರಿಗೆ ಹೊಂಟೀವಿ.
ಬೆಂಗ್ಳೂರು ಹೊಂಟ್ರೆ ನೀವು? ಹ್ಞೂ ಹ್ಞೂ ಹೋಯ್ ಬರ್ರಿ ಹೋಯ್ ಬರ್ರಿ.
ಹಾಂ,
ಅಲ್ಲಿ ಹಾಕೊಂಡ ಇಟ್ಕೋಬೇಕ ಅವನ್ನ? ಏನು ಕಡಿಗೆ ಇಡುವ, ಏನು ಕಡಿಗೆ ಇಟ್ಟು ಇಟ್ಕೋಬೇಕ?
ಮತ್ತು ಈಗ ನೆಕ್ಸ್ಟ್
ಅಯ್ಯೋ ಇಲ್ಲಿ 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 ನಿನ್ನ ಅರಿವಿ ಪರಿವೆಲ್ಲ ಕಡ್ದ ಬಿಡ್ತಾವು. ಮೊದ್ಲು ಹಾಕದನ್ನ, ಇದನ್ನ ಹಾಕದ ಟ್ರಿಜುರಿ.
ಏನು ತಿಜೋರಿ ಇನ್ನೂ ಅದಾವ ತಕೊಳ್ಳು.
ಹಾಂ ಹೌದನ್ನ, ತಕೊಂಡ್ ತಗೋ ಆಮೇಲೆ.
ಹ್ಞೂ,
ಏನು ಮಾಡತ್ತಿದ್ದಿ?
ಇದು ಸರ ಒಮ್ಮೆ ಕಟ್ಟಾಗ್ಬಿಟ್ಟೈತೆ ಅದಕ್ಕೆ.
ಹೌದು, ಎಷ್ಟು ಚೆನ್ನಾಗೈತೆ ಅದು, ಕಟ್ಟಾಗ್ಬಿಟ್ಟೈತೆ ಅದು.
ಹ್ಞೂ,
ನೀನು ಹಗರ್ಕ ಇದು ಮಾಡಂಗಿಲ್ಲಮ್ಮ ಅದನ್ನು. ಅದು ಕಡಿ ಮುರುದರ ನಾ ಸೀದಾ ಮಾಡ್ತೀನಿ ಅಂತ ಮಾಡಕ್ಕೆ ಹೋಗ್ಬಿಡ್ತಿ ಅದನ್ನು. ಅದನ್ನ ಹಗರ್ಕ ಮಾಡ್ಬೇಕಂತೇಳಿ ಇದನ್ನ ಸೀದಾ ಮಾಡ್ಬೇಕಂತಿಲ್ಲ ನೀನು.
ಹಂಗಾತು ಬಿಡು. ಬ್ಯಾಗ್ನಾಗ ಇಟ್ಟಿತ್ತ ಇದಾಗೈತದ, ನಾನು ಮುರ್ದಿಲ್ಲ.
ಹೌದನ? ಹ್ಞೂ ಹ್ಞೂ ಇವಾಗ ಬೆಂಗ್ಳೂರಿಗೆ ಹೋಗಕ್ಕೆ ತಯಾರೇನು ಈಗಿದು?
ಹ್ಞೂ,
ಹ್ಞೂ ಹ್ಞೂ ಚಲೋ ಆತು ಬಿಡು. ಏನು ತೋರಿಸ್ತೇನೆ, ಏನು ಇಟ್ಕೊಂಡು ಅಂತಂದು ನಿನ್ನ ಡ್ರೆಸ್ ಕಲೆಕ್ಷನ್?
ತೋರಿಸ್ಬೇಕು. ಹ್ಞೂ, ತೋರಿಸ್ಬೇಕಾ ಮಮ್ಮಿ?
ಹಾಂ
ತಡಿಯೋ, ಇದು ಒಂದು ಕರೆಕ್ಟ್ ಮಾಡಿ.
ಹ್ಞೂ ನಮ್ಮ ಆರಿಫನ್ ಜ್ಯುವೆಲರಿ ನೋಡ್ರಿ ಅಲ್ಲಿ ಡಬ್ಬಿ ತೋರ್ಸಮ್ಮ ಅದನ್ನ ಡಬ್ಬಿನ.
ಹಾಂ ಹಾಂ, ಇಲ್ಲ ಐತೆ ನೋಡಿ.
ಹಾಂ ಆರಿಫನ್ ಜ್ಯುವೆಲರಿ ಡಬ್ಬಿ ನೋಡ್ರಿ ಅಲ್ಲಿ.
ಹ್ಞೂ,
ಹ್ಞೂ ಅದು ಅದು ನಾ ತೊಗೊಂಬಂದಿದ್ದು ಅದನ್ನು.
ಇಷ್ಟು ತಗೊಂಡೈತಿ ಇದು.
ಹಾಂ ಹಾಕೋಬೇಕಂತ ಇಟ್ಕೊಂಡೈತ್ರಿ, ನೋಡೋಣ್ರಿ ಏನು ಹಾಕೊಳ್ಳೋದಾಗುತ್ತೆ ಏನು ಮಾಡೋದಾಗತ್ತೆ ಅಂತ.
ಚಂದ ಐತಿ ಇದು.
ಹಾಂ ಅದಕ್ಕೆ ಗೋಲ್ಡನ್ ಕಲರ್ ಐತಲ್ಲ, ಹಾಗಾಗಿ ತೊಗೊಂಡಿದ್ದು.
ಹ್ಞೂ,
ಅದು ಇಟ್ಕೊಂಡೇನ ಹಾರ?
ಇದು ಇಟ್ಕೊಂಡಿನಿ ಮಮ್ಮಿ.
ಹ್ಞೂ ತೋರ್ಸದ್ನ, ಚೆನ್ನಾಗೈತೆ ನೋಡಮ್ಮ ಅದು. ಬಿಚ್ಚಿ ತೋರ್ಸಿ ಎಲ್ಲವನ್ನ.
ಬಿಚ್ಚಿ ತೋರಿಸ್ಬೇಕಾ?
ಹ್ಞೂ
ನಾ ಏನು ಜಾಸ್ತಿ ಇಟ್ಕೊಂಡಿಲ್ಲ.
ಅವನ್ನ ಇಟ್ಕೊಂಡಿದ್ದಾನ ತೋರ್ಸೋದು.
ಹ್ಞೂ, ಇದು ನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದೇನೆ ಕೊಲ್ಲಾಪುರ.
ಹ್ಞೂ ಹ್ಞೂ ಇದ್ರಾಗಲ್ಲ ಅದು ಕೊಲ್ಲಾಪುರ ಮಹಾಲಕ್ಷ್ಮಿ.
ಇದ
ಹ್ಞೂ ಚೆನ್ನಾಗೈತಮ್ಮ ಅದು.
ಮಸ್ತ್ ಐತಿ.
ಹ್ಞೂ
ಏನು ಇದ್ರ ಬೆಳಗ ಅದು ಏನಾಗತ್ತಿಲ್ಲ ನಾವು,
ಆಗಿಲ್ಲ, ಹೌದು.
ಚಂದ ಐತಿ. ಆಮೇಲೆ ಇದೊಂದು ಕ್ಲಿಪ್
ಹಾಂ
ಕ್ಲಿಪ್ ತೊಗೊಂಡಿನಿ ಇದೊಂದು
ಚೆನ್ನಾಗೈತಿ.
ಕಿವ್ಯಾಗೇನು ಬ್ಯಾಸ್ಲೇಟ ಇದ ಮತ್ತು ಇಷ್ಟ.
ಹ್ಞೂ ಹ್ಞೂ ಹೌದನಾ?
ಹ್ಞೂ ಇದು ಸಾಡಿ ಪಿನ್ನ ನಮ್ಮದು ಸಾರಿದು.
ಹಾಂ, ಸಾಡಿ ಪಿನ್ನದು ಎರಡು ಬರ್ತೈತಿ.
ಹ್ಞೂ ಚಂದ ಐತೆ. ಹ್ಞೂ ಹ್ಞೂ ಏನ್ವಾ ತೆಗಿಯಂಗಿಲ್ಲ ಈ ಕಡೆಗೆ. ಹ್ಞೂ <laughs> ಜೀಪ್ ಹರಿತೈತೆ.
ಯವ್ವ, ಇದು ಮತ್ತ್ ಜಿಪ್ ಹರ್ದ ಬಿಡ್ತೈತಿ. ಜಿಪ್ ಹರಿತೈತಿ, ನಾವು ತೆಗ್ಯಾಕ ಹೋದೆ ಅಂದ್ರೆ ಒಂದ ಸಲ ಅದು ಹಾಕೋದು.
ಹಾಂ ಹೌದನ?
ಹತ್ತಿಕ್ ಹತ್ತಿಕ್ ಇಟ್ಕೊಂಡೆ ನಾನು. ಇಷ್ಟು ದೊಡ್ಡದು ಕಾಣ್ತೈತಿ, ಭಾಳ ಅರ್ಬಿ ಹಿಡಿದಾನೆ ಇಲ್ಲ ಮಮ್ಮಿ ಅದ.
ಅರ್ಶಿಯನು ನೀನು ಅದವನ ಈಗ?
ಇಲ್ಲವ್ವ, ನಂದು ಒಬ್ಬಿಗಿದ
ಅಯ್ಯೋ, ಏನಿಂದ ಬೇಕಿಂದ ಬ್ಯಾಗನ ಹೀಗಿದ
ಅರ್ಶದಲ್ಲೈತಿ ಕರೆದ.
ಅರ್ಶಿಯನ್ ಇದಾನ?
ಹಾ,
ಹ್ಞೂ ಇರಿಗಿಲಿ ಕಡೆ ಚಲೋ ಐಟ ಬಿಡಾಕಿ ಒತ್ತಟ ಕಡೆ ಅವನ್ನ ಗದ್ಲಿಲ್ಲದ ಕಡೆ.
ಮತ್ ಇದೊಂದ್ ಬ್ಯಾಗ್ ರೆಡಿ ಆಗತೈತಿ ಈಗ.
ಹ್ಞೂ ಹ್ಞೂ ಹ್ಞೂ
ಇದ್ರೊಳಗ್ ಬಳಿ ಬಳಿ ಒಡ್ನಿ ಬಾಚಿನ್ಕಿ the
ಹ್ಞೂ ಬಳಿ.
ಹ್ಮ್ ಬಳಿ ಹೋಯ್ತದ.
ಹ್ಞೂ ಹ್ಞೂ ಇದು ಮೇಡಮ್ ಫೋನ್ ಹಚ್ಚಿದ್ರಿ ಇವತ್ತು.
ಹಾ
ದರ್ಗಾಕ್ಕೆ ಹೋಗಿದ್ನಲ್ಲ, ಉಡಿ ತುಂಬೋದಿತ್ತಲ್ಲ, ಹೋಗಿದ್ದೆ.
ಹ್ಮ್
ಫೋನ್ ಬಂತು, ಹೇಳಿದ್ರು ಅವರು. ಚಂದ ಮಾತಾಡಿದ್ರು ಮಾಮ.
ಚಂದ ಮಾತಾಡ್ತಾರ ಮಮ್ಮಿ ಅವರು, ಅಂಟಿಯವ್ರು.
ಹಾಂ,
ಇದಕ್ ಮ್ಯಾಚಿಂಗ್ ಆಗಷ್ಟ ಇದು ತಗೊಂಬಾ ಮಮ್ಮಿ, ಹಸಿರು ಚಿಕ್ಕಿ ಬಳಿ.
ಹಸಿರು ಚಿಕ್ಕಿ ಬಳಿ ತೊಂಬ್ರೋಕ.
ಹಾ, ನಡಕ್ ನಾಲ್ಕು ನಾಲ್ಕು ಆದ್ರ ಸಾಕು, ಚಂದ ಕಾಣ್ತೈತಿ.
ಹಾಂ ಹಾಂ ತರ್ತೀನಿ ತಗೋ. ಹಾಂ ಹಾಂ ಹಂಗೆ ಮಾಡ್ತೀನಿ. ಹ್ಞೂ ತೊಗೊಂಬರ್ತೀನಿ. ಅವನ್ನ ಅಷ್ಟೇ ಇಟ್ಕೊಂಡ್ರೆ ಚಲೋ ಅನ್ಸಲ್ಲನ, ಅವು ಗೋಟ್ ಅಷ್ಟೇ ಇಟ್ಕೊಂಡ್ರೆ.
ಯಾ ನಾಲ್ಕು ಎರಡೆರಡರ ಇರ್ಬೇಕು ನಡಕ.
ಹೌದನಾ? ಹಾಂ, ತರ್ತೀನಿ ತಗೋ, ತರ್ತೀನಿ.
ಹ್ಮ್ ಕೈ ತುಂಬ್ದಂಗೆ ಕಾಣಿಸ್ತೈತಿ, ಚಂದ ಆಕೈತಿ. ತಗೊಂಬಾ ಇವತ್ತು.
ಹ್ಞೂ
ಮತ್ ಮೆಹಂದಿ ತಗೊಂಡ್ ಬಾ.
ಹ್ಞೂ ಅಯ್ಯೋ, ಮೆಹಂದಿದು ಹೇಳಿದ್ರು, ನೀವು ಮೆಹಂದಿ ದಿನ ಬರಂಗಿಲ್ಲ ಏನಿಲ್ಲ, ಅರ್ಶಿಯಾಗಿ ಹೇಳ್ರಿ ಆರಿಫಾಗಿ ಹೇಳ್ರಿ, ಮೆಹಂದಿ ಅಲ್ಲಿ ಹಾಕೊಂಬರ್ರಿ ಅಂತಂದು.
ಹಾ, ಇಲ್ಲ ಹಾಕೋರಾಗನ.
ಮೆಹಂದಿ ಅಲ್ಲಿ ಯಾಕಂದ್ರೆ ಮತ್ತೆ ನೀವು ಎಲ್ಲ ಮೆಹಂದಿ ಗಿಂದಿ ಎಲ್ಲ ಆಗಿನ ಮೇಲೆ ಬಂದ್ಬಿಡ್ತೀರಿ, ಹಾಗಾಗಿ ಇಲ್ಲಿ ಇರಂಗಿಲ್ಲಲ್ಲ, ಮತ್ತು ಅದಕ್ಕೆ ಅಲ್ಲೇ ಇಬ್ರಿಗೂ ಹಾಕೋ ಅಂತ ಹೇಳ್ರಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹಾ, ಮೆಹಂದಿನ ಹಾಕೊಂತೀವಿ.
ಹೇಳಿದ್ರು, ಅದನ್ನು ಹೇಳ್ಯಾರ ಮೆಹಂದಿದನ್ನ. ಹ್ಞೂ ನನಗೆ ಬರಲ್ಲಮ್ಮ,
ನಮಗೆಲ್ಲ ನೀ ತೆಗಿತೀರಿ ಮಮ್ಮಿ? ಕೈ ತುಂಬ ತೆಗಿಬೇಕು ನೋಡ ಅಕ್ಕನ ಮದಿಗೆ.
ನೀನ ನೀನ ಚಂದ ತೆಗ್ಕೊಂತಿತ್ತು.
ನನಗ ಬರಲ್ಲ, ನೋಡೋಣ ತಗೋ, ನಾನು ನಿಂಗೆ ತೆಗಿತೇನೆ.
ಹ್ಞೂ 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 ಆಯಿತು.
ಹಾ,
ಸರಿಸಿಟ್ಟೆ ಈಗ ಅವನ ಅವು ನೋಡಿ ಮತ್ತೆ ಯಾರ ಕುನ್ ತುಳಿಗಿದಾರ ಇದಾಗೈತೆ. ಅದನ್ನ ಇಡು ಪಿ ಯು ಏನಂತಾರಲ್ಲ, ಅದು ತೊಗೊಂಬಂದು ಕೊಡ್ತೀನಿ ಅಂತ ಹಚ್ಚಂತೆ.
ಇಲ್ಲವ್ವ, ಪೀ ಕುಕ್ಕ ಅರ್ಶೆ ಏನೇನು ಇಟ್ಕೊಂಡಾಳ ನೋಡಿ ಕಡೆ.
ಹ್ಞೂ ನಿಂದು ನೋಡಕ್ಕೆ ಹೋಗ್ಬೇಡ. ಅರ್ಶಿ ಅರ್ಶಿ ಅಂದು
ತರ್ಸಂಗಿಲ್ಲಕಿ, ಭಾಳ ಬೆರಿಕೆದ ಹೂವ ನೋಡು ಮಮ್ಮಿ, ಏನೋ ಚಾಕ್ಲೇಟ್ ಡಬ್ಬಿ ಏನಿದೆ
ಏನು ಇಟ್ಕೊಂಡ ಆಕಿ?
ಸರಾಗಿ ಇಟ್ಕೊಂಡ
ಏನು ಒಂದು ತೋರಿಸಿಲ್ಲ ಏನಿಲ್ಲ ಆಕಿ ನಮ್ಗೆ.
ನೋಡು ಮಮ್ಮಿ ಇಲ್ಲಿ. ಹೂವ ನನ್ನ ಸರ ತಗೊಂಡಾಳ
ನಿನ್ ಸರ ಇಟ್ಕೊಂಡ.
ನೋಡಿಲ್ಲ, ನನ್ನ ಸರ ಇಟ್ಕೊಂಡಾಳ.
ಅಯ್ಯೋ, ಇರ್ಲಿ ಬಿಡಿ, ಇರ್ಲಿ. ಸಣ್ಣಕ್ಕೆದಾಕಿ ಪಾಪ ಇಟ್ಕೊಲಿ.
ಇದು ನೋಡ್ಲಿ, ಇದು ಇಟ್ಕೊಂಡಾಳ.
ನಾನು ಆಕಿ ಏನು ಇಟ್ಕೊಂಡ್ಲ ಅಂತ ಬೆಂಡ್ವಾಲಿ ಅವ್ನು ನಿನ್ನ ಕೈ ಕೊಟ್ಟಲ್ಲ ಆಕಿಗೆ.
ಹಾ, ಇದು ನೋಡಿಲ್ಲಿ,
ಅಯ್ಯೋ ಅಯ್ಯೋ.
ನಾನು ಇಟ್ಕೊಂಡಿಲ್ಲ. ಅವ್ವ ನಂದು ಉಂಗುರ ಇಟ್ಕೊಂಡ, ನನಗ ಗೊತ್ತಿಲ್ಲ ನಂದು ಉಂಗುರ ಇಟ್ಕೊಂಡಿದ್ದ.
ಒಂದು ಉಂಗುರ ನನಗಿರ್ಲಿ.
ಏಯ್ ಇರ್ಲಿ ತಗೋ, ಇಟ್ಬಿಡಮ್ಮ ಆಕಿಗೆ ಅವನ. ಆಕೆ ಏನು ಇಟ್ಕೊಂಡು ಆಕಿಗೆ ಇಟ್ಬಿಡವನು.
ಇವು ಇದು ನೋಡಿಲ್ಲಿ, ಈ ಪಪ್ಪು ಕೊಡ್ಸಿದ್ದು ಏನಿದು?
ಹ್ಞೂ ಇರ್ಲಿ ತಗೋ, ಇರಲಿ. ಆಕಿ ಏನು ಇಟ್ಕೊಂಡು ನೋಡು, ಆಕಿಗೆ ಇಟ್ಬಿಡಮ್ಮ ಅವನು ಅಷ್ಟು.
ಇವೆಲ್ಲ ನಂದು ಇಟ್ಕೊಂಡಳಿಕಿ.
ಇರ್ಲಿ ತಗೋ, ಇರ್ಲಿ ಇಟ್ಬಿಡಮ್ಮ ಅವನ್ನ.
ನಾನ್ ನೋಡಿ ಬ್ಯಾಡ ಸುಮ್ಮನೆ ಮಮ್ಮಿ.
ಅಯ್ಯ ಇಡು ಇಡ, ಇರ್ಲಿ, ಅಲ್ಲೇ ಇರ್ತಾವ ತಗೋ, ಇಡು. ಆಕಿ ಹೊತ್ಕೊಂಡ್ ಬರ್ತಾಳ, ನೀ ಅಲ್ಲಿ ಹಾಕೊಂತಂತಿ, ಹಂಗಾರ ಮಾಡಂತಂತಿ.
ಹ್ಮ್ ಹಂಗಾದ್ರೆ ನಡೀತಿದ್ವಿ.
ಇಲ್ಲ ತಮ್ಮ ಜಗಳ ಮಾಡ್ತಾ ಈಗ ಆಕಿ ನೋಡಿಲ್ಲ ಅಂದ್ರ.
ಉಂಗುರ ನೋಡ, ಬಹಳ ಉದುರ್ಸಿ ಬಿಟ್ಟಾಳಂತ.
ಹ್ಞೂ ಇಟ್ಟಲ್ಲೇ ಉದ್ರಿರ್ತಾವ ಆಕಿ ಉದುರ್ತಾ. ನಿನಗೆ ಯಾರು ನೋಡಂದ್ರಿ ಈಗ ಆಕಿ ಬ್ಯಾಗ್ ತೊಗೊಂಡು?
ನಾನ ನೋಡಿದವ, ನನಗೆ ಗೊತ್ತಿತ್ತಕಿ ನಂದು ಏನಾದ್ರು ಇಟ್ಕೊಂಡಿರ್ತಾಳಂತಂದು.
ಹ್ಞೂ ಡ್ರೆಸ್ ಎಂತ ಇಟ್ಕೊಂಡಾಳು, ಏಸ್ ಇಟ್ಕೊಂಡಾಳ, ಏನು ಮಾಡ್ಯಾಳ ಏನೈತೆ
ನೋಡೋನ್ ತಡಿ, ಅದು
ನೋಡಿ, ನೀನು ಇಟ್ಕೊಂಡಾಳ ಏನೈತೆ ಅವನ್ನ ಆಕಿ ತೊಗೊಂಡದ್ದು ಬಿಟ್ಟು.
ಇದು ಇಟ್ಕೊಂಡಾಳ.
ಹ್ಞೂ ಮನೆ ತೊಗೊಂಬಂದಿದ್ದು ಇಟ್ಟು ಇಟ್ಕೊಂಡಾಳ. ಅಂದ್ರೆ ಬರ್ತಡೆಗಂತ ಹಾಕ್ಯಾಕಾಗಲಿಲ್ಲ ಅದನ್ನು ಮದುವೆಗೆ ಇಟ್ಟು.
ಹ್ಮ್ ಹೌದು, ಇದು ಇಟ್ಕೊಂಡಾಳ ಮಮ್ಮಿ ನಂದ ಅನಾರ್ಕಲಿ
ಯಾವ್ದು ಇಟ್ಕೊಂಡಾಳ? ಓಹೋ, ಅದನ್ನ ಇಟ್ಕೊಂಡಾನ?
ಅಂಗಿ ಇಟ್ಕೊಂಡಾಳ ಅದ.
ಹ್ಞೂ ಹ್ಞೂ
ಇವೆರಡು ಇಟ್ಕೊಂಡಾಳಕಿ.
ಎರಡ ಇಟ್ಕೊಂಡಾಳ?
ಹ್ಮ್ ಅಲ್ಲಿ ಕೆಳಗದಾವಲ್ಲ ತೋಲ್ ಹಚ್ಚ ಕೊಟ್ಟಾಳ.
ಹ್ಞೂ ಹ್ಞೂ
ಅವೆರಡು ನಾಲ್ಕು.
ಇಟ್ಕೊ.
ಆಕಿನೂ ಹೇಳತ್ತಿದ್ಲು ಐದಾರು ಜೊತೆ ಅರ್ಬೇಕು ಅಂತ. ಎಲ್ಲಾರ್ದು ಒಂದೊಂದು ಬ್ಯಾಗ್ ಅದು ಮುಗಿತ್ ಕತಿ. ಬ್ಯಾಗ್ ಹಿಡ್ಕೊಂಡು ಓಡಾಡೋದ ಓಡಾಡೋದು ಓಡೋದ ಓಡೋದು.
ಹ್ಞೂ ಇಟ್ಬಿಡು. ಅದು ಎದ್ರ ನೋಡು, ಚಾಕ್ಲೇಟ್ ಡಬ್ಬಿ ಐತಿ ಏನೈತಿ, ಇರ್ಬಿ ಗಿರ್ಬಿ ಆಗಿಗ್ಯಾವ ಮತ್ತೆ
ಖಜೂರ್ ಡಬ್ಬಿದ ತೊಳ್ಕೊಂಡಾಳ ಸ್ವಚ್ಛ.
ತೊಳ್ಕೊಂಡು ಇಟ್ಕೊಂಡಾನ.
ಹ್ಮ್
ಹ್ಞೂ ಹ್ಞೂ ಜೀಪ್ ಹರಿದ್ಗಿರ್ದಿ ಮತ್ತೆ ಆಕಿ ನಾಲ್ಕು ದಿನ ಆಳ್ತಾ ಮತ್ತೆ ಬ್ಯಾಗ್ ತೊಗೊಂಬಂದು ಕೊಡ್ಬಿಟ್ಟ ಬಿಡಂಗಿಲ್ಲ ನೋಡು.
ಇಲ್ಲವಾ, ನಾ ಹಗರ್ ಹಾಕ್ತೀನಿ ತಡಿ.
ಹ್ಞೂ ಹಾಕಿ ಇಟ್ಬಿಡು. ಹ್ಞೂ ಅದು ಒಗತಿಲ್ಲ ಎತ್ತಿ ಬಿಡ್ರಮ್ಮ. ಈಗ ಇದು ನವನಗರ್ಲಿಂದ ಒಬ್ಬರು ಮೇಡಮ್ ಅವ್ರು ಬರಾಕತ್ತಾರ, ಆಗಲೇ ಫೋನ್ ಹಚ್ಚಿದ್ರವ್ರು, ಬರ್ತಾರೇನ ಅಮ್ಮ ಹೇಳ್ತೀನಿ.
ಹ್ಮ್ ಏ ತಗೋ ಮಮ್ಮಿ, ಕೆಳಗೆ ತಗೊಂಡು
ಇಲ್ಲ ಈಗ ಅಲ್ಲೇ ಇಡುವ, ಆಮೇಲೆ ಕೊಡಂತಿಂತದನ್ನು.
ಇಲ್ಲ ಇಲ್ಲ, ಇದ್ರೊಳಗೆ ಏನ್ ತಗೋ.
ಹ್ಞೂ ಇಟ್ಬಿಡು ಅಲ್ಲೇ ತೆಗೆದು. ಹ್ಞೂ ನಾವೇನು ಹೊಂಟಿಲ್ಲ ಈಗೇನ, ನೋಡೋಣ ಅಂತ ಹೋಗೋ ಮುಂದೆ. ಹಾಂ ನಂದೇನು ಅವಸರ ಇಲ್ಲ, ನೀವು ಇಟ್ಕೋರಿ, ನಿಮ್ದು ಏನದ ನೋಡಿಲ್ಲ.
ಹ್ಮ್
ಹ್ಞೂ ಇಲ್ಲಿ ನೋಡ್ರಿ, ನವನಗರದಿಂದ ಬಂದ್ರಂತವ್ರು ಆರೀಫ್ ಅದು ಹಾಸಾಕತ್ತಾರ.
ಕಾಕು
ನಾನು ಹೋಗಿ ಕರ್ಕೊಂಬರ್ತೀನಿ ರೀ, ಇಲ್ಲೇ ಬೀಪಂದರ ಕಡೆ ಅದಾರಂತ್ರಿ, ಹೋಗನ್ರಿ. ಇವಾಗ ನೋಡ್ರಿ ನವನಗರದಿಂದ ಬಂದ್ರಿ ನಮ್ಮ ಮೇಡಮರು, ಕರ್ಕೊಂಬಂದೆ ರೀ. ಕೂತ್ಕೊಂಡಾರೆ ಅವ್ರು ಮಾತಾಡ್ಕೊಂತ. ಆರೀಫ ಚಾ ಕಿಟ್ಟಾಳ್ರಿ. ಅವ್ರು ವಿಡಿಯೋದೊಳಗೆ ಹೋಗಲ್ರಂತ್ರಿಪ್ಪ, ಬ್ಯಾಡ್ರಿ ವಿಡಿಯೋದೊಳಗೆ ತೊಗೋಬೇಡ್ರಿ ಅಂತ ಹೇಳಿದ್ರಿ. ಆಯ್ತು ಬಿಡ್ರಿಪ್ಪ, ನಿಮ್ಮ ಇಷ್ಟ ನೋಡ್ರಿ, ಬಂದ್ರೆ ತ ಓಕೆ, ಬರಲ್ಲ ಅಂದ್ರೆ ಓಕೆ ರೀ ಅಂತ ಹೇಳಿದೆ ರೀ. ಈಗ ಅವ್ರ ಜೋಡಿ ನಾವು ಮಾತಾಡ್ಕೊಂತ ಕುಂದ್ರನ್ರಿ.
ಎಲ್ಲ ತಗೋಬೇಕು ದೊಡ್ಡ ಬ್ಯಾಗ್
ಇಲ್ಲ ಆರೀಫ ಇವಾಗ ಚಾ ಮಾಡ್ಯಾಳ್ರಿ. ಚಾ ಕುಂಡ ಆರೀಫ್, ನೀವು ಕುಡಿಬೇಕಾಯ್ತಾ?
ಅಲ್ವಾ?
ವಲ್ಲ
ಊಟ ಮಾಡೇನು ಹೊಟ್ಟೆ ತುಂಬೈತಿ.
ಹೌದನ? ಹ್ಞೂ ಇಲ್ಲಿ ನೋಡ್ರಿ, ಅಮ್ಮಾಗೊಂದು ಜಂಪರ್ ಪೀಸು, ನನಗೊಂದು ಜಂಪರ್ ಪೀಸು, ಆಮೇಲೆ ಕಡೆ ಹಣ್ಣು ಅದೆಲ್ಲ ತೊಗೊಂಬಂದಾರಮ್ಮ ಅವರು.
ಹೌದು ವಾ, ಹೌದು ಪಾಪ ತಂದು ಕೊಟ್ಟು ಹೋದ್ರು ನೋಡುವ.
ಹಾಂ ಹಾಂ ಅವ್ರ ಗುಡಿನೂ ತುಂಬಬೇಕಂತಮ್ಮ, ನಾಳೆ ತುಂಬಂತಂತ್ರಿ.
ಹ್ಞೂ, ನಾಳೆ ತುಂಬ್ತಾನೆ ಮುಂಜಾನೆ.
ಹಾಂ ರೀ.
ಧಾರವಾಡದಿಂದ ಪವಾರ್ ಅಂತಂದು ಫೋನ್ ಮಾಡಿ ಹೇಳಿದ್ರು.
ಹ್ಞೂ ಹ್ಞೂ
ಅವರು ಮನೆ ಕಟ್ಸ್ಯಾರಂತ, ಮನೆ ಬಾಡಿಗೆ ಬ ಹೊಂದವಲ್ಲು ಅಂತ.
ಹಾಂ ರೀ. ಹಾಂ ರೀ.
ಮನೆ ಬಾಡಿಗೆ ಲಘೂನ ಹೊಂದ್ಬೇಕು, ಮತ್ತು ಕಟ್ಸಿದ್ಕು ಲೋನ್ ಗಿನ್ ತುಂಬಕಲ್ ಬೇ, ಪಾಪ ಅವ್ರಿಗೆ ತ್ರಾಸ ಆಕತಿ.
ಹೌದು ರೀ, ಹೌದಮ್ಮ.
ದೇವ್ರ ಬಿ ಫಾತಿಮಾ ಸಿದ್ದಪ್ಪಜ್ಜ ಲಘೂನ ಮನೆ ಬಾಡಿಗೆ ಬರ್ಬೇಕು, ಅವ್ರಿಗೆ ಲಘೂನ ಮನೆ ಬಾಡಿಗೆ ಹೊಂದ್ಬೇಕು.
ಹ್ಞೂ
ಅವರು ಆರೋಗ್ಯದಿಂದ ಇರ್ಬೇಕು, ಆರಾಮದಿಂದ ಇರ್ಬೇಕು, ಅವ್ರ ಮನ್ಯಾಗ ಎಲ್ಲಾರು ಸಂತೋಷ ಆಗಿರ್ಬೇಕು, ಅವ್ರು ಬೇಡಿದ ಭಾಗ್ಯ ಕೊಡ್ಬೇಕು.
ಹ್ಞೂ
ಸಿದ್ದಪ್ಪಜ್ಜ ಬಿ ಫಾತಿಮಾ ಅವ್ರ ಮಂದಿಯವರು ಅಂಥೇಳಿ ಬೇಡಿಕೆ ನಾವು ಉಡಿ ಕಟ್ಟಾಕತ್ತೇನಿವ.
ಹಾಂ ರೀ.
ಆ ದೇವ್ರ ಆಶೀರ್ವಾದ ಐತಿ, ಲಘುನ ಹೊಂತತಿ, ಏನು ಚಿಂತೆ ಮಾಡಬೇಡನ್ನು. ಒಂದು ತುಂಬಿದ ಕೊಡ ತಗೊಂಡು ಹೋಗಿ ಮನ್ಯಾಗ ಕಟ್ಟಿದ ಮನ್ಯಾಗ ಒಂದು ತುಂಬಿದ ಕೊಡ ತಗೊಂಡು ಹೋಗಿ ಅಲ್ಲಿಟ್ಟು ಊದಿನ ಕಡ್ಡಿ ಹಚ್ಚನ, ಕಸ ಗಿಸ ಹೊಡೆದು ನೆಲ ಒರೆಸಿ ಊದಿನ ಕಡ್ಡಿ ಹಚ್ಚನ, ಮರುದಿವ್ಸನ ಬಾಡಿಗೆ ಬರ್ತಾರ.
ಹಾಂ ರೀ.
ಏನು ಚಿಂತೆ ಮಾಡಬೇಡನ್ನು.
ಹಾಂ ಹಾಂ ರೀ.
ಹೊಚ್ಚಲಕ್ಕೆ ನೀರು ಹಾಕಿ ಒಳಗೆ ಒಯ್ಯನ ಕೊಡಾನ, ಓದು ನೀರು ತುಂಬಿಟ್ಟು ಊದಿನ ಕಡ್ಡಿ ಹಚ್ಚನ, ಬರ್ತಾರ ಮನೆ ಬಾಡಿಗೆ.
ಹ್ಞೂ
ಏನು ಚಿಂತೆ ಇಲ್ಲ, ಆರಾಮದಿದ್ದ ಮನೆ ಬಾಡಿಗೆ ಬರ್ತಾರ. ಅವ್ರ ಲೋನ್ ಪಾನ್ ತುಂಬೋದಿದ್ರೆಲ್ಲ ಸರಳ ಆಕತಿ, ಏನು ಚಿಂತೆ ಮಾಡಬೇಡ. ದೇವ್ರ ಆಶೀರ್ವಾದ ಐತಿ ಅವ್ರ ಮ್ಯಾಗ, ನಮ್ಮ ಆಶೀರ್ವಾದನ ಐತಿ.
ಈಗ ಬಂದವ್ರದ್ದು
ಹಾಂ, ಈಗ ಬಂದಾಗ ನವಾನಗರದಿಂದ ಬಂದಿದ್ರು.
ಅವ್ರ ಮನೆಯವ್ರ ಹೆಸರು ರಾಘವೇಂದ್ರ ಅಂತ ನೋಡಿ.
ಅವ್ರ ಮನೆಯವ್ರ ಹೆಸರು ರಾಘವೇಂದ್ರ ಅಂತ. ಅವ್ರ ಮನ್ಯಾಗ ಎಲ್ಲಾರು ಶಾಂತಿಯಾಗಿರ್ಬೇಕು, ಸುಖದಿಂದ ಇರ್ಬೇಕು. ಅವ್ರ ಮನ್ಯಾಗ ಒಬ್ರಿಗೊಬ್ರು ಸಿಟ್ಟು ಸೆಡವು ಇಲ್ದಂಗೆ ಆರಾಮದಿದ್ದ ನಕ್ಕಂತ ಕೆಲ್ಕಂತ ಮಕ್ಕಳು ತಾವು ತಮ್ಮ ಮನ್ಯಾಗ ಬಳಗ ಮ ಎಲ್ಲಾರು ಕೂಟು ಖುಷಿ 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 ಆಗಿರಲಿ, ಆರಾಮದಿದ್ದ ಇರಲಿ, ಸಂತೋಷ ಆಗಿರಲಿ ಅಂತೇಳಿ ಉಡಿ ಕಟ್ಟಾಕತ್ತೇನೆ ನೋಡುವ ನಾನು.
ಹ್ಞೂ
ದೇವರ ಆಶೀರ್ವಾದ, ಸಿದ್ದಪ್ಪಜ್ಜಂದು ಬಿ ಫಾತಿಮನ ಆಶೀರ್ವಾದ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಆರಾಮದಿದ್ದ ಇರ್ತಾಗ, ಸಂತೋಷ ಆಗಿರ್ತಾಗ, ಏನು ಚಿಂತೆ ಮಾಡಬೇಡ ಅನ್ನುವ. ಬಿ ಫಾತಿಮಾಗ ಹೋದ್ ಉಡಿ ಮುಟ್ಟಿಸಿ ಬರ್ರಿ ಇದನ್ನ ಹೋಗಿ.
ಮತ್ತಮ್ಮ ನಿವೇದಿತಾ ಮೇಡಮ್ ಅವರು ಫೋನ್ ಹಚ್ಚಿದ್ರಮ್ಮ.
ಹ್ಞೂ ಹ್ಞೂ
ಅವ್ರು ನಾವು ಹೋಗೋ ಮಟನ್ ಬಿಡಂಗಿಲ್ಲಮ್ಮ, ಅವ್ರು ನಮ್ಗೆ ಡೈಲಿ ಫೋನ್ ಹಚ್ಕೊಂತಾನೆ ಇರ್ತಾರೆ ಅವ್ರು.
ಹ್ಞೂ ಹೌದುವಾ, ಹೌದು ಹೌದು.
ಮತ್ತು ಹೇಳಿದ್ರಿ ಅವರು, ನೋಡ್ರಿಪ್ಪ ಮತ್ತು ಮಗಳು ಮದ್ವೆಗೆ ಬರಾಕತ್ತೀವಿ ಅಂತ ಅಂದು ನೀವು ಅದು ಇದು ತಲೆ ಒಳಗೆ ಏನು ಇಟ್ಕೋಬೇಡ್ರಿ, ನಾನು ದೇವ್ರ ಆಣೆ ಮಾಡಿ ಹೇಳಾಕತ್ತೀನಿ, ನಿಜವಾಗ್ಲೂ ಹೇಳಾಕತ್ತೀನಿ ನಾನು ನಿಮಗೆ ಪ್ರೀತಿಯಿಂದ ನೀವು ಬಿ ಫಾತಿಮ ಹೋಗಿ ಸಿದ್ದಪ್ಪಜ್ಜಿಗೆ ಹೋಗಿ ನೀವು ಎಲ್ಲ ದೇವ್ರು ಒಂದ ಅಂತ ಹೇಳಿ ಬಿಡ್ಕೊಂತಿರಲ್ಲ, ಹಾಗಾಗಿ ನಮಗೆ ಇಷ್ಟ ಆಗಿರೋದ್ರಿ.
ಹಾಂ ಹ್ಞೂ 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 ಹ್ಞೂ
ಅವ್ರದ್ದೆಲ್ಲ ವಿಭೂತಿಯ ಅಂಗಾರ ಅದೆಲ್ಲ ತೊಗೊಂಡು ಬಂದು ಮದುಮಗಳು ಹಚ್ಚಿ ಆಶೀರ್ವಾದ ಮಾಡನ್ರಿ ಅಜ್ಜಿಗೆ, ಅದ ಒಂದು ನಿಮಗೆ ಕೊಡೋ ಅಂತ ದೊಡ್ಡ ಇದು ನಮಗೆ ಅಂತ ಹೇಳಂದು ಇವತ್ತು ಅದನ್ನ ಹೇಳ್ಬೇಕಂತನ ಮುದ್ದಾಮಾಗಿ ಅವ್ರು ಫೋನ್ ಹಚ್ಚಿ ನಮಗೆ ಹೇಳ್ಯಾರಮ್ಮ ಅವ್ರು.
ಹ್ಞೂ ಹ್ಞೂ ಇವ ಎಷ್ಟು ಏನು ಮಾಡ್ತೀವ ಇವ. ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಮಂದ್ಯಾಗ ಆಶೀರ್ವಾದಿದ್ದ ಚಂದಾಗಿ ಅಕ್ಕಿ ಕಾಳು ಬೀಳಿವ, ನಕ್ಕಂತ ಕೆಲ್ಕಂತ ವರ್ಷ ತುಂಬ ಕೊಡ್ದ ಆಕಿಗೆ ಒಂದು ಗಂಡು ಮಗ ಆಗಲಿ ಅಂತ ಬೇಡಿಕೆ ಕೇಳಕತ್ತೆ ನೋಡುವ ನಾನು.
ಹಾಂ ರೀ. ಹ್ಞೂ ಹ್ಞೂ
ಅನ್ಕಾಗ ಎಲ್ಲ ದೇವ್ರಿಗೆ ಅವ್ರ ಗುಣ ಎಂತ ದೊಡ್ಡದೈತಿ, ಅವ್ ಹೆಂಗದಾಗ ಎಲ್ಲಾರ್ಗಿ ಮಕ್ಳು ಯಾರಿಗೆ ಆಗಿಲ್ಲ ಎಲ್ಲಾರ್ಗಿ ಮಕ್ಳು ಆಗಲಿ, ಯಾರು ಕಷ್ಟದಾಗದಾಗ ಎಲ್ಲಾರ್ಗಿ ಸುಖ ಕೊಡಲಿ ಪರಮಾತ್ಮ, ಎಲ್ಲಾರು ಬೇಡಿದ ಭಾಗ್ಯ ಕೊಡಲಿ.
ಹೌದ್ರಿ.
ಯಾರು ನೌಕರಿ ಮಾಡ್ಬೇಕಂತಾಗ ನೌಕರಿಗೆ ಅರ್ಜಿ ಹಾಕ್ಯಾಗ ಎಲ್ಲಾರ್ಗಿ ನೌಕರಿ ಬರಲಿ. ಏನು ಮನಿ ಇಲ್ಲ ಎಲ್ಲಾರ್ಗಿ ಮನಿ ಆಗಲಿ, ಎಲ್ಲಾರ್ಗಿ ಸುಖ ಸಂತೋಷ ಇರಲಿ. ಬಿ ಫಾತಿಮಾ ಸಿದ್ದಪ್ಪಜ್ಜ ಮಂದಿಯವ್ರ ಆಶೀರ್ವಾದದಿಂದ ಎಲ್ಲಾರು ಆರೋಗ್ಯದಿಂದ ಇರಲಿ ಅಂತ ಬೇಡಿಕೆ ಹಾಕತ್ತೆ ನೋಡುವ ನಾನು.
ಹ್ಞೂ arshiya ಏನು ಮಾಡಾಕತ್ತಿಯಮ್ಮ?
ಅವಲಕ್ಕಿ.
ಅವಲಕ್ಕಿ ಮಾಡಾಕತ್ತಾಳ್ರಿ. ಯಾಕೋ ಇವತ್ತು ಅವಲಕ್ಕಿ ತಿನ್ನಂಗೈತಂತ್ರಿ ಆಕೆ ಅಮ್ಮ. ಅವಲಕ್ಕಿ ಅದಾವ ನಂದ್ಲ ಮನ್ಯಾಗ ಇಲ್ಲವ ಅಂದ್ಯ, ಮತ್ತೆ ತೊಗೊಂಬಂದು ಕೊಟ್ಟಿನಿ ಮಾಡಾಕತ್ತಾಳ್ರಿ. ಬಾಂಡೆ ಎಲ್ಲ ಹಂಗೆ ಇಟ್ಟಾನ, ಏನು ತಿಕ್ಕೊಂಬಂದಿಲ್ಲ ಹೌದಿಲ್ಲ?
ತೊಳ್ಕೊಂಡ್ ಬಂದಿನ
ಹಾಕೊಡಂದೇನಕ್ಕೆ ಹಾಕೊಡ
ನೀನ ಹಾಕೊಂಡು ಹೋಗಕ್ಕೆ ಓದ್ಸಾಕತ್ತ ಅಲ್ಲಿ ಹುಡುಗರು ಬಂದವು.
ಆಗಲೇ ನಾನು ನಮಗೆ.
ಹ್ಞೂ ಹ್ಞೂ ನಾ ಹಾಕಿ ಕೊಡ್ತೀನಿ ತಡಿವ. ಹ್ಞೂ ಇಲ್ಲೇ ಇಲ್ಲಿ ಅರ್ಶಿಯ ಬಂಡೆ ತಿಕ್ಕಕತ್ತಾಳ್ರಿ. ಆರಿಫ ಚಾನು ಮತ್ತು ಅವಲಕ್ಕಿ ಮಾಡ್ಲಲ್ರಿ ಅರ್ಶಿ, ಅದನ್ನ ಕೊಟ್ಟಾಳ್ರಿ. ಹೋಗಿ ಅಮ್ಮ ಕೊಟ್ಟು ಬರ್ತೀನಿ ರೀ. ಏನು ಸಾರು ಒಗ್ಗರಣೆ ಕೊಡತ್ತೀವ?
ಹ್ಮ್.
ಏನು ವ್ಯಾಪಾರನ ಇಲ್ಲಮ್ಮ ಇವತ್ತು ಯಾಕ?
ಹೌದಾ?
ಹ್ಞೂ ಕಡಿಮೆ ಇತ್ತು ವ್ಯಾಪಾರ, ಕರೆಂಟ್ ಒಂದು ಹೋಗಿತ್ತಲ್ಲ, ಹಾಗಾಗಿ ಇದನ್ನ ಮೊಬೈಲಿನ ಚಾರ್ಜ್ ಹಿಡ್ಕೊಂಡು ಕುಂತಿದ್ವಿ ಅಲ್ಲಿ ಅಮ್ಮ ಕಡೆ.
ಹ್ಮ್.
ಒಂದೆರಡು ಗಿರಾಕಿ ಬಂದಿದ್ವು, ಹಂಗಾಗಿ. ಪಲ್ಯ ಏನು ಮಾಡಿದ್ರಮ್ಮ?
ಇನ್ನ ಮಾಡಿಲ್ಲ,
ಮಾಡಿಲ್ಲ. ಚ ಚವಳಿಕಾಯಿ ಅದು ಏನ್ರಿ ತಂದು ಮಾಡಿಬಿಡ್ರಿ.
ಮಾಡ್ಬೇಕೀಗ. ಹಾ.
ನಾವು ಹೋಗಿ ಈಗ ಅಂಗಡಿಯಾಗಿಂತ ಅಮ್ಮಂಗೆ ಕರ್ಕೊಂಬಂದಿರಿ. ಅರಿಪೆಲ್ಲ ತೊಳಿಟಮ್ಮ ಅವನ್ನ.
ಹ್ಮ್.
ಹ್ಞೂ ಮತ್ತಿದು ಸಲ್ಮಾ ಅಂತ ಹೇಳಂದಮ್ಮ, ಅವರು ಇದು ಹಾಕ್ಯಾರಮ್ಮ ನಿಮ್ಗೆ ಐನೂರು ರೂಪಾಯಿ.
ಹ್ಮ್.
ಆರಿಪಾಗ ಅರ್ಶಿಯಾಗ ನಿನಗೆ ಓಡ್ನಿ ತೊಗೋರಿ ಅಂತ ಹೇಳಂದಮ್ಮ. ಹಾಂ ಹ್ಞೂ
Thank you aunty.
ಹಾಕ್ಯಾರವರು, ಖುಷಿ ಆಯ್ತು ರೀ ನಮಗೂ. ಮತ್ತು ಇವಾಗ ಟೈಮ್ ಹತ್ತು ಗಂಟೆ ಆಗಕ್ಕೆ ಬಂತ್ರಿ, ಇನ್ನು ಹತ್ತು ನಿಮಿಷ ಕಡಿಮೆ ಐತಿ. ಈಗ ಊಟಕ್ಕೆ ಕೊಡ್ತೀನಿ ರೀ ಅಮ್ಮರಿಗೆ ಅದೆಲ್ಲ. ನಾವು ಊಟ ಮಾಡ್ತೀವಿ. ನಿಮ್ದೆಲ್ಲರದು ಊಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಆಗ್ಲಿಲ್ಲ ಅಂದ್ರೆ ಬರ್ರಿ ನಮ್ಮ ಮನೆ ಒಳಗೆ. ಆರಿಫ ಏನು ಮಾಡಿ ವೆರೈಟಿ ವೆರೈಟಿ ಇವತ್ತು?
ವೆರೈಟಿ ಅಂದ್ರೆ ಅನ್ನ ಸಾರು ಚೌಳಿಕಾಯಿ ಪಲ್ಯ ಅಷ್ಟೆ.
ರೊಟ್ಟಿ ಒಗ್ಗರಣೆ ಹಾಕಿಲ್ಲ?
ಇಲ್ಲ.
ರೊಟ್ಟಿ ರೊಟ್ಟಿ ಅವು ಹೊಳಮಳ ಅಂತ ಹೇಳಿದ್ರೆ ಹೋಗಂಗಿಲ್ರಿಪ್ಪ ಅದ ಅಂತ ಹೇಳಿದ್ರೆ ಹಾಗಾಗಿ ಹಾಕಿಲ್ಲ. ನಾ ಬಿಸಿ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದಿರಿ. ಅಮ್ಮ ಬೇಡ ಅಂದ್ರೆ ಬೇಡವ, ಮಧ್ಯಾಹ್ನ ಹೊಟ್ಟೆ ತುಂಬೈತಿ, ಸ್ವಲ್ಪ ಬಿಸಿ ಅನ್ನ ಅಷ್ಟ ಉಣ್ತೀನಿ ಅಂದ್ರೆ ಹಂಗಾಗಿ ಸುಮ್ಮನೆ ಬಿಟ್ಟೆ ರೀ. ಇಲ್ಲಂತಂದ್ರೆ ನಾನು ಪಟ ಪಟ ಮಾಡಿಬಿಟ್ಟಿದ್ದೆ ರೀ ಒಂದು ನಾಲ್ಕು ರೊಟ್ಟಿ. ಬೇಡ ಅಂದ್ರೆ ಸುಮ್ಮನೆ ಆದೆ ರೀ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.